ಚಿಕ್ಕವರಿರುವಾಗ ಫ್ರೆಂಡ್ಸ್ ಜೊತೆ ಆಟ ಆಡ್ಬೇಕಾದ್ರೆ ಒಂದು ಹಾಡು ಹೇಳ್ತಿದ್ವಿ, ಅವಲಕ್ಕಿ ಪವಲಕ್ಕಿ ಕಾಂಚನ ಮಿಣಮಿಣ ಡಾಮ್ ಡೂಮ್ ಟಸ್ ಪುಸ್ ಕೊಯಿನ್ ಕೊಟಾರ್ ಅಂತೇಳಿ. ಆದ್ರೆ ಈ ಹಾಡಿನರ್ಥ ಸಾಕಷ್ಟು ಜನಕ್ಕೆ ಗೊತ್ತಿರಲ್ಲ. ಈ ಹಾಡು ಮನುಷ್ಯನ ಜೀವನದ ಘಟ್ಟಗಳನ್ನ ತಿಳಿಸ್ಕೊಡತ್ತೆ. ಅವಲಕ್ಕಿ ಪವಲಕ್ಕಿ. ಅವಲಕ್ಕಿ ಅಂತಂದ್ರೆ ಬಾಲ್ಯದಲ್ಲಿ ಅವಲಕ್ಕಿ ತಿಂತಾನೆ, ಸ್ವಲ್ಪ ದೊಡ್ಡವನಾದ್ಮೇಲೆ ಪಾವಕ್ಕಿ ತಿಂತಾನೆ. ಕಾಂಚನ ಮಿಣಮಿಣ. ಕಾಂಚನ ಅಂತಂದ್ರೆ ಯೌವನದಲ್ಲಿ ಕೆಲಸ ಸೇರ್ತಾನೆ, ಕೈಯಲ್ಲಿ ದುಡ್ಡು ಓಡಾಡತ್ತೆ. ಮಿಣಮಿಣ ಅಂತಂದ್ರೆ ಕೆಲಸ ದುಡ್ಡು ಎಲ್ಲ ಇರುತ್ತೆ, ಆವಾಗ ಜೀವನನೇ ಮಿಣಮಿಣ ಅಂತ ಹೊಳೆಯುತ್ತೆ. ನಂತರ ಬರೋದೇ ಡಾಮ್ ಡೂಮ್ ಟಸ್ಪುಸ್. ಆಮೇಲೆ ಡಾಮ್ ಡೂಮ್ ಅಂತ ಮದ್ವೆ ಆಗ್ತಾನೆ. ಮದ್ವೆ ಆದ ತಕ್ಷಣ ಮಕ್ಕಳಾಗತ್ತೆ. ಆವಾಗಲೇ ಅವನ ಜೀವನದಲ್ಲಿ ಟಸ್ಪುಸ್ ಆಗೋದು. ಯಾಕಂದ್ರೆ ಮಕ್ಕಳಾದ್ಮೇಲೆ ಮಕ್ಕಳು ಹೇಳೋದನ್ನೇ ದೊಡ್ಡವ್ರು ಕೇಳ್ಬೇಕಾಗತ್ತೆ. ಹೀಗೆ ಮನುಷ್ಯ ಮದುವೆ, ಮಕ್ಕಳು, ಆಸ್ತಿ ಪಾಸ್ತಿ, ಸುಖ ದುಃಖ ಎಲ್ಲ ಅನುಭವಿಸಿ ಕೊನೆಗೊಂದಿನ ಸತ್ತೋಗ್ತಾನೆ. ಇದೇ ಕೊಯಿನ್ ಕೊಟ್ಟಾರ ಅಂತ. ಎಷ್ಟು ಚೆನ್ನಾಗೈತಲ್ವಾ ನಮ್ಮ ಹಿಂದಿನ ಕಾಲದ ಹಾಡು.